ಅವತ್ತು ಅಲ್ಲೊಂದು ಗಲಾಟೆ ನಡೆದಿತ್ತು. ಆ ಗಲಾಟೆಯನ್ನ ಒಬ್ಬರಲ್ಲ ಇಬ್ಬರಲ್ಲ ಅಲ್ಲಿದ್ದ ಹತ್ತಾರು ಜನ ನೋಡ್ತಾನೆ ಇದ್ರು. ಆದ್ರೂ ಯಾರೊಬ್ಬರೂ ಆ ಗಲಾಟೆಯನ್ನ ತಡೆಯೋಕೆ ಹೋಗ್ಲೇ ಇಲ್ಲ. ಆ ಗಲಾಟೆ ಏನು ಅಂತ ಗೊತ್ತಾದ್ರೆ ಮತ್ತೆ ಎಲ್ಲರ ಮನಸ್ಸಲ್ಲಿ ಮೂಡೋದು ಮತ್ತದೇ ಪ್ರಶ್ನೆ, ಸಿಲಿಕಾನ್ ಸಿಟಿ ಸೇಫಾ?
ನೋಡಿದ್ರಲ್ಲ, ಸುಮ್ನೆ ಕುಳಿತಿದ್ದ ಯುವಕನಿಗೆ ಮತ್ತೊಬ್ಬ ಎದ್ದು ಹೋಗಿ ಕಪಾಳ ಮೋಕ್ಷ ಮಾಡಿದ್ದು. ಅದನ್ನ ಸಿಬ್ಬಂದಿ ಮೂಕ ಪ್ರೇಕ್ಷಕರಂತೆ ನೋಡ್ತಾ ಇದ್ದಿದ್ದು. ಇದು ಜೀವನ್ ಭೀಮಾ ನಗರದಲ್ಲಿರೋ ಪ್ರತಿಷ್ಠಿತ ಎಂಪೈರ್ ಹೋಟೆಲ್ನಲ್ಲಿ ನಡೆದ ಘಟನೆ. ಊಟಕ್ಕೆ ಬಂದಿದ್ದ ಜೋಡಿ ಜೊತೆ ಅಸಭ್ಯ ವರ್ತನೆ, ಅದನ್ನ ಪ್ರಶ್ನಿಸಿದ್ದಕ್ಕೆ ಯುವಕನ ಮೇಲೆ ನಡೀತು ಹಲ್ಲೆ. ಜನವರಿ 22ರಂದು ರಾತ್ರಿ 2:30 ಸುಮಾರಿಗೆ ಎಂಪೈರ್ ಹೋಟೆಲ್ಗೆ ಯುವಕ ತನ್ನ ಸ್ನೇಹಿತೆ ಜೊತೆ ಊಟಕ್ಕೆ ಬಂದಿದ್ದ. ಅವರು ಕುಳಿತಿದ್ದ ಟೇಬಲ್ ಎದುರಲ್ಲೇ ಮತ್ತೊಂದು ಟೇಬಲ್ನಲ್ಲಿ 6-7 ಜನರ ಗುಂಪೊಂದು ಕುಳಿತಿತ್ತು. ಯುವತಿ ಎದ್ದು ವಾಶ್ರೂಮ್ಗೆ ಹೋಗ್ತಿದ್ದಾಗ ಆಕೆಯನ್ನ ನೋಡ್ತಿದ್ದ ಗುಂಪು ಏನೋ ಕಾಮೆಂಟ್ ಮಾಡಿದೆ ಅಂತೆ. ಇದನ್ನ ಯುವಕ ಪ್ರಶ್ನಿಸಿದ್ದಕ್ಕೆ ಪುಂಡರ ಗುಂಪಿನಲ್ಲಿದ್ದ ಒಬ್ಬ ಎದ್ದು ಹೋಗಿ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾನೆ. ಈ ವೇಳೆ ಅದೇ ಗುಂಪಿನ ಮತ್ತೊಬ್ಬ ಹೋಗಿ ಹಲ್ಲೆ ಮಾಡ್ತಿದ್ದವನನ್ನ ತಡೆದಿದ್ದಾನೆ.
Me and my friend had gone out to eat after an event that we went to support, and we were obviously hungry.
ನಾನು ಮತ್ತು ನನ್ನ ಸ್ನೇಹಿತೆ ರಾತ್ರಿ ಊಟಕ್ಕೆ ಬಂದಿದ್ದೆವು.
So once we finished, we went to eat, and
ಊಟ ಮುಗಿದ ಬಳಿಕ ನಾನು ಬಾತ್ರೂಮ್ಗೆ ಹೋಗಿ ಬಂದೆ. ಬಳಿಕ ನನ್ನ ಸ್ನೇಹಿತೆ ಹೋಗಿರುವಾಗ ಅಲ್ಲೇ ಕುಳಿತಿದ್ದ 6-7 ಜನ ಆಕೆಯನ್ನ ಕೆಟ್ಟದಾಗಿ ನೋಡುತ್ತಾ ಏನೇನೋ ಕಾಮೆಂಟ್ ಮಾಡಿದರು.
I wanted to go to the toilet first. So I went, and then my friend was waiting outside.
ಇದನ್ನ ನಾನು ಪ್ರಶ್ನಿಸಿದ್ದೆ.
And once I came out, my friend also had to go to the loo, so she went out.
ಆಗ ಒಬ್ಬ ಬಂದು ನನಗೆ ಹಲ್ಲೆ ಮಾಡಿದ. ಆತ ಹಲ್ಲೆ ಮಾಡಿದ್ರೂ ನಾನು ಯಾವುದೇ ಪ್ರತಿಕ್ರಿಯೆ ನೀಡದೆ ಸುಮ್ಮನಾಗಿ ಈಗ police ಠಾಣೆಗೆ ದೂರು ನೀಡಿದ್ದೇನೆ.
They saw me staring at them, so they got angry that I was staring at them. And one guy got up, he came and he slapped me. I mean, he assaulted me basically. And I didn't react.
ಹಲ್ಲೆಗೊಳಗಾದ ಯುವಕ ನಿನ್ನೆ ಜೀವನ್ ಭೀಮಾ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ. ಆದರೆ ಕಿಡಿಗೇಡಿಗಳ ಗುಂಪೊಂದು ಅಸಭ್ಯವಾಗಿ ವರ್ತಿಸಿ ಹಲ್ಲೆ ನಡೆಸಿದ್ರು. ಅದನ್ನ ನೋಡ್ತಾ ಹೋಟೆಲ್ನಲ್ಲಿದ್ದ ಸಿಬ್ಬಂದಿ ಜನರೆಲ್ಲ ಸುಮ್ಮನಿದ್ದಿದ್ದು ನಿಜಕ್ಕೂ ವಿಪರ್ಯಾಸವೇ ಸರಿ. ಶಿವಪ್ರಸಾದ್, TV9, Bengaluru.